ಸರ್, ಈಗ ಸಹಜವಾಗಿ ನೀವು ಆರಂಭದ ದಿನಗಳನ್ನು ನೋಡಿದಿರಿ.
ಹಾಂ,
ಒಂದು ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು ಅಂದರೆ ಪಾರ್ವತಮ್ಮವರು ಅಂದರೆ ಅವ್ರನ್ನ ಚೆನ್ನೈಗೆ ಕಳಿಸುವಂಥ ವಿಚಾರ, ಅಂದರೆ ಕ್ಯಾಮ್ರಾ ಕಲೀಲಿಕ್ಕೋಸ್ಕರ ಕಳಿಸುವಂಥ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸೊ ಅಂದರೆ ಅವ್ರು ಅವತ್ತು ಒಂದು ಟೆಕ್ನಿಕಲಿ ಒಂದಿಷ್ಟು ಹೊಸ ವಿಚಾರಗಳನ್ನು ಕಲೀಲಿ ಅನ್ನೋ ಕಾರಣಕ್ಕೆ ಕಳಿಸ್ತಾ ಇದ್ರು ಅನ್ನೋದು. ಬಟ್ ಅದು ಎಲ್ಲೋ Darshan ಅವ್ರ ಮನಸ್ಸಲ್ಲಿ ಅಂದರೆ ಈಗ ದೊಡ್ಡ ಮನೆಯಿಂದ ಪುನೀತ್ ಅವರು ನಟರಾಗಿದ್ದಾರೆ, ಸೊ ಅವ್ರಿಗೆ ಸರಿಸಮಾನವಾಗಿ ನಾವು ಬೆಳಿಬೋದು ಅನ್ನೋ ಕಾರಣಕ್ಕೆ ನಮ್ಮನ್ನೆಲ್ಲೋ ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಭಾವನೆ ಸೃಷ್ಟಿಯಾಗಿತ್ತು ಅನ್ನುವಂಥ ವಿಚಾರ ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಒಂದು ವಿಷಯ ಹೇಳ್ತೇನೆ, ಅದಕ್ಕೂ ಇದಕ್ಕೂ ಯಾವ ಸಂಬಂಧ ಇಲ್ಲ. ಇದೆಲ್ಲ ಅಂತೆ ಕಂತೆ, ಅದೆಲ್ಲ ಬೇಕಿಲ್ಲ ನನಗೆ. ನನ್ನ ಹತ್ರ ಬಂದರು, ನಾನು ಕಳಿಸ್ಕೊಟ್ಟಿದ್ದೆ. ಬಂದ ಮೇಲೆ ದೊಡ್ಡ ಕಲಾವಿದಾಗಿ ಬೆಳೆದ. ಇವನ್ ಟೂಡ ಕೂಡ ಮೊದಲಿದ್ದ ನಮ್ಮ ಪುನೀತ್ ಆಗಲಿ, ಶಿವರಾಜ್ ಕುಮಾರ್ ಜೊತೆಲಾಗಲಿ ಅವನು ಅಷ್ಟೇ ಚೆನ್ನಾಗಿದ್ವಿ. ನಮ್ಮ ಸಂಬಂಧನೂ ಹಾಗೇ ಇತ್ತು. ಇದೆಲ್ಲ ಅಂತೆ ಕಂತೆ ನಾನು ಒಪ್ಕೊಳ್ಳೋದಿಲ್ಲ, ಅದನ್ನೆಲ್ಲ ನನಗೆ ಗೊತ್ತಿಲ್ಲದಿರೋ ವಿಷಯ ಅದೆಲ್ಲ.
ಈಗ ದೊಡ್ಡ ಮನೆ ಜೊತೆಗೆ Darshan ಅವರು ಇದ್ದಂಥ ಒಡನಾಟ ವಿಚಾರದ ಬಗ್ಗೆ ಯಾವತ್ತಾರು ನೀವು ಕಂಡಂಗೆ, ಯಾಕಂದ್ರೆ ಪ್ರತಿ ಹಂತದಲ್ಲಿ ಕಂಡಿದ್ದೀರಿ, ಸೊ ಯಾವ ಘಟನೆಗಳು ನಿಮ್ಗೆ ನೆನಪಾಗುತ್ತೆ, ಏನು ಮಾತಾಡ್ತೀರಿ ಸುದ್ರ?
ಸರಿ, ಯಾವ ಘಟನೆ ಸಂದರ್ಭ ಬಂದ್ರೆ ತಾನೇ ಗೊತ್ತಾಗುತ್ತೆ. ನಮ್ಮ ಕಂಡ್ರೆ ಗೌರವ ಕೊಡ್ತಾ ಇದ್ದ, ನಮ್ಮ ಮನೆಯವ್ರ ಕಂಡ್ರು ಗೌರವ ಕೊಡ್ತಾ ಇದ್ದ, ಶಿವರಾಜ್ ಕುಮಾರ್ ಕಂಡ್ರು ಅಷ್ಟೇ ಪ್ರೀತಿಯಾಗಿ ಮಾತಾಡ್ತಾ ಇದ್ರು ಒಬ್ರಿಗೊಬ್ಬರು. ನಮ್ಮ ಪುನೀತ್ ಜೊತೆಲೂ ಮಾತಾಡ್ಕೋ ಚೆನ್ನಾಗಿದ್ರಪ್ಪ. ಅದೇ ಇದೆಲ್ಲ ಈಗೆಲ್ಲ ಅಂತೆ ಕಂತೆ ಅದನ್ನು ನನಗೆ ಗೊತ್ತಿಲ್ಲಪ್ಪ. ನನಗೆ ಗೊತ್ತಿಲ್ಲದ ವಿಷಯ ನಾನು ಮಾತಾಡೋಕ್ಕೆ ಹೋಗಲ್ಲ ಅದನ್ನು.
ಸರಿ ಅಪ್ಪಾಜಿ, ಯಾವತ್ತಾದರೂ ಈಗ ಸ್ಟಾರ್ಗಳ ನಡುವೆ ಸಹಜವಾಗಿ ಒಂದು ಸ್ಟಾರ್ಗಳ ನಡುವೆ ಭಿನ್ನಾಭಿಪ್ರಾಯಗಳಿರುತ್ತೆ, ಸ್ಟಾರ್ ವಾರ್ ಅಂತ ಇರುತ್ತೆ, ಒಂದೊಂದು ಸಿನಿಮಾಗಳು ಹಿಟ್ಟಾದಾಗ ಫ್ಲಾಪ್ ಆದಾಗ ಆ ರೀತಿಯ ಮನಸ್ಥಿತಿಗಳು ಸೃಷ್ಟಿಯಾಗುವಂಥ ಸಂದರ್ಭಗಳನ್ನು ನೀವು ನಿಮ್ಮ ಜರ್ನಿಲಿ ನೋಡಿರ್ತೀರ. ಅಂಥದ್ದೇ ಬೆಳವಣಿಗೆಗಳು ಇವ್ರ ಲೈಫಲ್ಲಿ ಏನಾರು ಆಗಿತ್ತಾ ಅಂತ?
ನಾನು ಒಂದು ವಿಷಯ ಹೇಳ್ಬಿಡ್ತೀನಿ, ನನಗೆ ಯಾವುದು ಗೊತ್ತಿಲ್ಲ. ನಾನು ಅಂಥ ಕಡೆ ನನ್ನ ತಲೆನೇ ಹಾಕಲ್ಲ. ನಾನು ನಮಗೆ ಬೇಕು ಇಲ್ಲ, ನಮ್ಮ ಸಂಬಂಧ ಇರೋ ವಿಷಯ ಇದ್ದರೆ ಮಾತ್ರ ಮಾತಾಡ್ತೀನಿ ವಿನಃ ಅದು ಮಾತಾಡೋಕ್ಕೆ ಹೋಗಲ್ಲ. ಆಗ ನಮ್ಮ ಭಾವ ರಾಜ್ಕುಮಾರ್ ಇದ್ದಾಗಲೂ ಕೂಡ ಎಲ್ಲ ಹೇಳೋರು, ಸರ್ ಅವ್ರು ಹಂಗಂತೆ ಅವ್ರು ಹಿಂಗಂತೆ ವಿಷ್ಣುವರ್ಧನ್ ಅಂತ. ಅದೆಲ್ಲ ಸುಳ್ಳು. ರಾಜ್ಕುಮಾರ್ ವಿಷ್ಣುವರ್ಧನ್ ಚೆನ್ನಾಗೇ ಇದ್ದರು, ಒಳ್ಳೆ ಪ್ರೀತಿಯಿಂದಲೇ ಇದ್ದರು. ಅಷ್ಟು ಮಾತ್ರ ನೋಡ್ತೀನಿ ವಿನಃ ನಾನು ಕಾಂಟ್ರವರ್ಸಿ ಮಾತಾಡೋದಕ್ಕೆ ನನಗೆ ಒಂದಕ್ಕೂ ನಾನು ಇಷ್ಟಪಡಲ್ಲ, ನಾನು ಬರೋದು ಇಲ್ಲ.